ನಮಸ್ಕಾರ ಎಲ್ಲರಿಗೂ, Amma magana kairuchiಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ.
ನಮಸ್ಕಾರ ಎಲ್ಲರಿಗೂ.
ಬಹಳ ದಿನಗಳ ನಂತರ ಮತ್ತೊಂದು ಮಸ್ತಾಗಿರುವಂತಹ ರೆಸಿಪಿಯೊಂದಿಗೆ ನಾವು ಅಮ್ಮ ಮತ್ತು ಮಗ ನಿಮ್ಮ ಮುಂದೆ ಇವತ್ತು ಬಂದೇವ್ರಿ. ಈ ಒಂದು ರೆಸಿಪಿ ನಿಮಗ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗ್ತೈತಿ. ರೆಸಿಪಿ ಯಾವ್ದು ಅಂತ ಹೇಳಿ ನಮ್ಮ ಮಾತಾಶ್ರೀ ಅವ್ರು ಹೇಳ್ತಾರ್ರಿ.
ಇದ್ರಿ ಖಾರದ ವಡೆ ರೀ. ಇದನ್ನ ಜೋಳದ ಹಿಟ್ಟ ಸೇರಿಸ್ರಿ ಅಂತ ಇದಕ್ಕ ಜೋಳದ ವಡೆನೂ ಅನ್ಕೋಬೋದ್ರಿ.
ಬಹಳ ಸಿಂಪಲ್ ಆಗಿರುವಂತಹ ರೆಸಿಪಿ ಅದು ಈ ದಿನದಾಗ್ರಿ. ಸಂಜೆ ಮುಂದ ಮನೆ ಮಂದಿ ಎಲ್ಲಾರು ಕೂಡಿ ಒಂದು ಎಡ್ಡೆಡ ಎಡ್ಡೆಡ ಬಾಯಿ ಅಡಿಸಿದ್ರು ಬಹಳ ಮಸ್ತ್ ಅನಸ್ತೈತ್ರಿ ಮತ್ತು ರುಚಿಯಾಗಿನೂ ಇರ್ತಾವ್ರಿ. ಸುಲಭವಾಗಿ ನಾವು ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ವಿಡಿಯೋ ಇಷ್ಟ ಆಗಿದ್ರ ಲಾಸ್ಟಿಗೆ ಲೈಕ್ ಮಾಡೋದು ಮರ್ಯಾಕ್ ಹೋಗ್ಬೇಡ್ರಿ ಮತ್ತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸೋದನ್ನು ಮರ್ಯಾಕ್ ಹೋಗ್ಬೇಡ್ರಿ. ಹಂಗಾದ್ರ ವಿಡಿಯೋ ಶುರು ಮಾಡೋಣ ಬರ್ರಿ. ಮೊದಲಿಗೆ ಒಂದು ಮಿಕ್ಸರ್ ಜಾರ್ದಾಗ್ರಿ ಒಂದು ಟೀ ಸ್ಪೂನ್ ಅಷ್ಟು ನೀವು ಧನಿಯಾ ಕಾಳನ್ನ ತಗೋರಿ. ಅದಾದ ನಂತರ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆಯನ್ನ ಹಾಕ್ರಿ. ಒಂದು ಬೆಳ್ಳುಳ್ಳಿ ಗಡ್ಡೆ ಏನಿರ್ತೈತ್ರಲ್ಲ ಅದ್ರ ಹೆಸರುಗಳನ್ನ ಸಿಪ್ಪಿ ತೆಗೆದ ನೀವು ಅದ ಮಿಕ್ಸರ್ ಜಾರ್ದಾಗ ಸೇರಿಸ್ರಿ.
ಈಗ ಇದಕ್ಕ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರಿ, ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕೊಂಡ್ರಿ. ಖಾರಕ್ಕ ಎಷ್ಟ್ ಬೇಕು ನೋಡಿ ಅಷ್ಟ ಹಸಿಮೆಣಸಿನ್ಕಾಯಿ ಸೇರ್ಸ್ರಿ.
ಅದಕ್ಕೆ ರುಚಿಗೆ ತಕ್ಕಷ್ಟು ಈ ಉಪ್ಪನ್ನ ಹಾಕ್ರಿ. ಈಗ ಈಗೇನು ನಾವೆಲ್ಲ ಹಾಕಿದೇವ್ರಲ್ಲ ಅದನ್ನ ಸುಜಾತನ ಕೈ ಕೊಟ್ಟ ಸಣ್ಣಂಗೆ ಅಲ್ರಿ, ದಮ್ ದಮ್ಮಂಗೆನ ಗರ್ರ ಅನ್ಸ್ಕೊಂಬಾ ಅಂತ ಹೇಳುದ್ರಿ. ಹಿಂಗ್ರಿ ಎರಡ ಸಲ ಗೆರ್ರ ಗೆರ್ರ ಮಾಡಿಸಿ ಒಂದೀಟ ದಮ್ ದಮ್ಮಂಗೆ ತರಿ ತರಿಯಾಗಿ ಉಳಿಯುವಂಗ ನೀವು ಸುಜಾತನ ಕೈ ಕೊಟ್ಟ ಗರ್ರ ಅನ್ಸ್ಕೊಂಡ ಬರ್ಬೇಕ್ರಿ. ಈಗೇನ್ ನೀವು ನೋಡಾಕತ್ತಿರಲ್ಲ ಹಿಂಗ ದಮ್ ದಮ್ಮಂಗೆ ಉಳಿದ್ರ ಸಾಕ್ರಿ.
ಈಗ ರೀ ಒಂದ್ ಕಪ್ಪ ನಾವು ಗೋಧಿ ಹಿಟ್ಟು ತಗೊಂಡೇವ್ರಿ. ಒಂದ್ ಕಪ್ ಗೋಧಿ ಹಿಟ್ಟು ಅಂತ ಚಾಣ್ಸಿ ತಗೋರಿ. ಆ ನಂತರ ಒಂದ್ ಕಪ್ಪ ಕಡಲೆ ಹಿಟ್ಟನು ಚಾಣ್ಸಿ ತಗೊಂಡೇವ್ರಿ. ಇದಕ್ಕ ಅರ್ಧ ಕಪ್ ಐತಿ ಅಕ್ಕಿ ಹಿಟ್ಟ ತಗೊಂಡ್ರಿ.
ಮುಂದಕ್ಕ ಇದ್ರಾಗ ಏನ್ ಮಾಡ್ರಿ, ಸ್ವಲ್ಪ ಅರಿಶಿನ ಪುಡಿಯನ್ನ ಸೇರ್ಸ್ರಿ. ಅರಿಶಿನ ಪುಡಿ ಆದ ನಂತರ ಅಜ್ವಾನ್ ರೀ. ಅಜ್ವಾನ್ ಹಾಕೋದ್ರಿಂದ ಯಾವುದೇ ರೀತಿಯ ಬಜ್ಜಿ ವಡೆಗಳು ಭಾಳ ಮಸ್ತ್ ಟೇಸ್ಟ್ ಬರ್ತಾವು. ಕೈಯಿಂದ ಈ ರೀತಿ ಸ್ವಲ್ಪ ಹಿಂಗೆ ಕ್ರಷ್ ಮಾಡಿ ತಿಕ್ಕಿ ಹಾಕ್ರಿ, ಭಾಳ ಮಸ್ತ್ ಆಗಿರುವಂಥ ಪರಿಮಳ ಬರ್ತೈತಿ. ಅದಾದ ನಂತರ ಇದಕ್ಕೆ ನೀವು ಬಿಳಿ ಎಳ್ಳುಗಳನ್ನ ಸೇರಿಸ್ರಿ.
ನೀವು ಇತ್ತಂದ್ರೆ ಇದಕ್ಕ ಒಂದ್ ಕಪ್ಪ ಜೋಳದ ಹಿಟ್ಟನ್ನು ಸೇರಿಸ್ರಿ. ನಾವು ಜೋಳದ ಹಿಟ್ಟ ಸೇರಿಸಿ ಜೋಳದ ವಡೆ Amma magana kairuchiಯಾಗ Saviruchiya sobaguದಾಗ ನಾವು ಮಾಡಿ ತೋರಿಸಿದೀವ್ರಿ. ಈಗ ಜೋಳದ ಹಿಟ್ಟ ಒಬ್ಬೊಬ್ರ ಮನ್ಯಾಗ ಇರಂಗಿಲ್ಲ ರೀ, ಅದಕ್ಕ ಈ ತರ ಮಾಡಿ ನಾವು ತೋರ್ಸತ್ತೀವ್ರಿ.
ಈ ಒಂದು ಏನು ಮಸ್ತಾಗಿರುವಂತಹ ಖಾರದ ವಡೆ ಇದಾವ್ರಲ್ಲ, ನಿಮ್ಗೆ ಆಗಲೇ ಹೇಳಿದಂಗ ಮಸ್ತ್ ಸ್ನ್ಯಾಕ್ಸ್ ರೀ. ನಾಷ್ಟಾದಾಗ ಮಾಡ್ಕೊಳ್ಬೋದ್ರಿ, ಹಂಗ ಸಂಜೆ ಮುಂದೆ ಮಾಡ್ಕೋಬೇಕಂತ ಏನಿಲ್ಲ, ಮುಂಜಾನೆ ನಾಷ್ಟಕ್ಕೂ ನೀವು ಈ ಖಾರದ ವಡೆಯನ್ನ ಮಾಡ್ಕೊಳ್ಬೋದ್ರಿ.
ಪ್ರವಾಸ ಹೋಗೋತ್ನಾಗನು ಮಾಡ್ಕೋಬೋದ್ರಿ, ಅಥವಾ ಒಂದ್ ಎರಡೆರಡು ದಿನ ಹಿಟ್ಟ ನಾವು ತಿಂತೀವಿ ಅಂದ್ರೂ ಮಾಡಿ ಜಾಸ್ತಿ ಇಟ್ಕೋಬೋದ್ರಿ.
ಹಾ ರೀ, ಖಾರದ ವಡೆ ರೀ. ಖಾರ ಎಷ್ಟು ಚಲೋ ತಂಗಿ ಹಾಕಿರ್ತಿರೋ ಅಂದ್ರ ಸ್ವಲ್ಪ ಖಾರ ಖಾರ ಇದ್ರನ ಮಸ್ತ್ ಅನಸ್ತಾವ್ರಿ. ಸಪ್ಪಗ್ ಸಪ್ಪಗ ಅಂದ್ರ ಅಟ್ ಬರ್ಬರಿ ಅನ್ಸೋದಿಲ್ರಿ.
ನೀವು ಮಕ್ಕಳಿಗೆ ಕೊಡೋರ್ ಇದ್ರಂದ್ರ ಖಾರ ಕಡಿಮೆ ಬೇಕಾದ್ರ ನೀವು ಹಾಕಿ ಮಾಡ್ಬೋದ್ರಿ.
ಖಾರದ ವಡೆಯ ಮೇನ್ ಇಂಗ್ರೀಡಿಯೆಂಟ್ ಅಂತಂದ್ರೆ ರೀ ಅದು ಈ ಖಾರ. ಅದನ್ನ ನೀವು ಹಿಟ್ಟೊಳಗೆ ಹಾಕ್ಬೇಕಾಕತಿ. ಹಿಟ್ಟೊಳಗೆ ಹಾಕಿ ಅದನ್ನ ಚೆನ್ನಾಗಿ ಹಿಟ್ಟು ಜೊತೆ ಕಲಸ್ರಿ. ಖಾರ ಅಂದ್ರೆ ಹಸಿಮೆಣಸಿನ್ಕಾಯಿ ನೀವು ತಗೊಳ್ಳುವಾಗ ನೀವು ಎಷ್ಟು ಖಾರ ತಿಂತೀರೋ ಅದಕ್ಕೆ ತಕ್ಕನಾಗಿ ನೋಡಿ ಖಾರ ನೀವು ಮಾಡ್ಕೊಳ್ಬೇಕಾಕತ್ರಿ. ಅದನ್ನ ತಲೆ ಒಳಗೆ ಇಟ್ಕೋರಿ. ಈಗ ಇದಕ್ಕೆ ಈ ಒಂದು ಏನು ಹಿಟ್ಟು ಕಲಸಿದೇವು ನೋಡ್ರಿ, ಅದಕ್ಕೆ ಸ್ವಲ್ಪ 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 ನೀರನ್ನು ಸೇರಿಸಿ ನಾವು ಈಗ ಈ ಹಿಟ್ಟನ್ನು ಕಲಸ್ಬೇಕಾಕೈತ್ರಿ.
ಈ ಹಿಟ್ರಿ ಚಪಾತಿ ಹಿಟ್ಟಿನಕಿಂತ ಸ್ವಲ್ಪ ಗಟ್ಟಿ ನಾದಿ ನಡಿತೈತಿ. ಇಲ್ಲ ಚಪಾತಿ ಹಿಟ್ಟಕ್ಕ ಜಲ್ದಿ ಮಾಡೋರಿದ್ರಂದ್ರ ಚಪಾತಿ ಹಿಟ್ಟಿನ ತರ ನಾದ್ರಿ, ಇಲ್ಲ ಲೇಟ್ ಮಾಡಿ ಮಾಡ್ತೀವಂದ್ರ ಹಿಟ್ಟ ಸ್ವಲ್ಪ ಗಟ್ಟಿ ನಾದಿ ಇಟ್ಕೊಂಡ್ಬಿಡ್ರಿ. ಆತ್ ನೋಡ್ರಿ, ಹಿಟ್ ನಾದದ ಇಟ್ಟಾದ್ರ ಸಾಕ್ರಿ. ಈ ಹಿಟ್ಟ ನಾದದ ಮುಗೀತಂದ್ರ ಎಣ್ಣೆ ಕಾಯಕಿಡ್ರಿ. ಎಣ್ಣೆ ಕಾದ ಈ ಕಡೆ ಈ ಕಡೆ ಕಾಯಕಿಟ್ಟ ಇದಕ್ಕ ಸ್ವಲ್ಪ ಹಿಟ್ಟಿಗೆ ಎಣ್ಣೆ ತಗೊಂಡ ಒಂದ್ ಸ್ವಲ್ಪ ಹಚ್ಚಿ ಈ ತರ ಉಳ್ಳಿ ತಕೊಂಡ್ಬಿಡ್ರಿ. ಈ ಉಳ್ಳಿ ತಕೊಂಡ್ರಂದ್ರ ದೊಡ್ಡ ದೊಡ್ಡ ಉಳ್ಳಿ ತಕೋರಿ. ದೊಡ್ಡ ದೊಡ್ಡ ಉಳ್ಳಿ ತಕೊಂಡ ಲಟ್ಸುದ್ರಿ ಏನ.
ಆಗಲಿಂದ ಖಾಲಿ ಕೂತಿದ್ನಿ, ಈಗರೆ ಒಂದ್ ಹಿಟ್ಟು ಎಣ್ಣೆ ಕೈಗೆ ಹಚ್ಕೊಂಡು ಉಳ್ಳಿ ಮಾಡಿ ಕೊಡ್ತಾನ ಅಂದ್ರ ಮುಗಿದು ಹೋಯ್ತ್ರಿ ಕೆಲಸ ನಂದು. ಹಿಂಗಾಗ್ಬಿಡ್ತೈತಿ ನೋಡ್ರಿ ಕೆಲಸ.
ಏ ಇಲ್ರಿ, ಎಣ್ಣೆ ಕರಿದೈತ್ರಿ, ಕೆಲ್ಸನ ಐತ್ರಿ.
ಈಗ ಅವ್ನ ಏನ್ ಮಾಡ್ರಿ, ಒಂದು ದೊಡ್ಡ ಉಳ್ಳಿ ತಗೊಂಡಿರ್ತಿರ್ಲ, ಅದನ್ನ ಇನ್ನ ಬೆಲ್ಲುಣ್ಗಿಲೆ ದಿಪ್ಪಂಗಿ ಲಟ್ಸೋದೈತ್ರಿ. ದಿಪ್ಪ ಅಂದ್ರ ಭಾಳ ದಿಪ್ಪ ಅಲ್ರಿ, ನೆನ್ಪಿಟ್ಕೋರಿ. ನೋಡ್ರಿ, ಹಿಂಗ ನೀವು ದಪ್ಪಂಗೆ ಅಂದ್ರೆ ಸ್ವಲ್ಪ ಈ ರೀತಿ ಲಟ್ಟಿಸಿ ಆಮೇಲೆ ಹಿಂಗ್ ಗ್ಲಾಸು ಹೊಟ್ಟೆನೋ ತಗೊಂಡ್ ಹಿಂಗ ರೌಂಡ್ ರೌಂಡ್ ಕೊರದ್ ಮಾಡ್ತಂದ್ರ ನಿಮಗ ಈಸಿ ಆಗ್ತೈತ್ರಿ, ಮತ್ತ ಅವ್ ಕೆಲಸ ಜಲ್ದಿನೂ ಆಗ್ತೈತಿ. ಇಲ್ಲ ಅಂತಂದ್ರೆ ಇಟಿಟ್ ಇಟಿಟ ಉಳ್ಳಿ ತಗೊಂಡ್ ಮೊದ್ಲಿನವ್ರು ಹೆಂಗ್ ಮಾಡ್ತಿದ್ರು, ಈ ರೀತಿಯಾಗಿ ಕೈಯಿಂದ ತಟ್ಟಿ ವಡೆಯನ್ನ ಮಾಡ್ತಿದ್ರಿ. ಕೈಯಿಂದ ತಟ್ಟಿ ಮಾಡುವಂತ ವಡೆ ರೀ. ಆದ್ರೆ ಇದು ಸ್ವಲ್ಪ ಟೈಮ್ ಅಂತೂ ಹಿಡಿತೈತಿ. ನಿಮ್ಗೆ ಯಾವ್ದು ಇಷ್ಟನೋ ನೀವು ಅದೇ ರೀತಿ ಮಾಡ್ಕೊಳ್ಬೋದ್ರಿ. ಇಲ್ಲ ಹಿಂಗೆ ಕೊರದ್ ಮಾಡ್ತಂದ್ರ ಜಸ್ಟ್ ಏನ್ ಮಾಡ್ರಿ, ಲಟ್ಸಿರ್ತಿರ್ಲ ಅದ್ರಲ್ಲಿ ಹಿಂಗ್ ಒತ್ರಿ, ಮುಗಿದು ಹೋತು.
ನೋಡ್ರಿ, ಎಲ್ಲ ಗುಂಡ ಹಿಂಗೆ ಕೊರದ್ರಲ್ಲ, ಆಮೇಲೆ ಎಕ್ಸ್ಟ್ರಾ ಇದ್ದಿದ್ದನ್ನ ತೆಗೆದು ಮತ್ತೆ ಉಳ್ಳಿ ಮಾಡೋದು, ಮತ್ತೆ ಲಟ್ಸೋದು, ಇವನ್ನೆಲ್ಲ ಉಳ್ದಿದ್ದು ರೌಂಡ್ ರೌಂಡ್ ಎಣ್ಣೆ ಕರಿದು. ನೋಡ್ರಿ, ಈ ರೀತಿ ಇವನ್ ತಗೊಂಡ ಸ್ವಲ್ಪ ಬೇಕಂದ್ರೆ ಕೈಯೊಳಗೆ ಹಿಂಗೆ ಒತ್ತಿ ಇನ್ನು ಎಣ್ಣೆಗೆ ಕರಿದೈತ್ರಿ. ನೋಡ್ರಿ, ಅವು ಕಲರ್ ಹೆಂಗೆ ಬರಾಕತ್ತಾವ್ರಲ್ಲ, ಹಿಂಗೆ ಸ್ವಲ್ಪ ಗುಳ್ ಕಡಿಮೆ ಆದ ಕೂಡಲೇ ನೀವು ಇವನ್ನ ತಿರುಗಿಸಿ ಹಾಕಬೇಕು. ಆಮೇಲೆ ಎಣ್ಣೆ ಒಳಗೆ ಚಂದಂಗೆ ಕರಿದು ತೆಗಿಬೇಕು. ನೀವ ಪ್ರತಿ ಬ್ಯಾಚನ್ನ ನೀವು ಸ್ವಲ್ಪ ತೆಳ್ಳಗೆ ಮಾಡ್ತನೋ ಹಂಗಂದ್ರೆ ಹಂಗೂ ಸೈರಿ, ಇಲ್ಲ ದಿಪ್ಪಂಗಿ ಇಟ್ಟನ ನಾವು ಎಣ್ಣೆ ಕರಿತನಂದ್ರೆ ಹಂಗೂ ನಡಿತೈತ್ರಿ. ಆದ್ರೆ ಎರಡೂ ನಿಮ್ಗೆ ಡಿಫ್ರೆನ್ಸ ಆಮೇಲೆ ಗೊತ್ತಾಗ್ತಾವ ನೋಡಕ್ರಿ. ಗೊತ್ತಾತ್ರಿ? ನೋಡ್ಬೋದ್ರಿ ಎಟ್ ಮಸ್ತಂಗೆ ಕಾಣತ್ತಾವು, ಎಟ್ ಚಂದಂಗೆ ಬಂದಾವು. ಒಂದೇದು ಭಾಳ ದಿಪ್ಪಣ್ಣು ಇಟ್ಟಿದ್ದೀವ್ರಲ್ಲ, ಅವು ಹೆಂಗೆ ಬಂದು ಅಂತ ನಿಮಗೆ ಗೊತ್ತಾತು. ಸ್ವಲ್ಪ ಅವನ್ನ ಮ್ಯಾಲ ಒಂದು ಈಟ್ ತೀಡಿ ಅಂದ್ರೆ ಲಟ್ಟಿಸ್ದಂಗೆ ಮಾಡಿ ತೊಗೊಂಬಂದಿವಿ, ಅವು ಹೆಂಗೆ ಬಂದು ಅಂತೂ ನಿಮಗೆ ಗೊತ್ತಾಯ್ತು ರೀ. ನಿಮ್ಗೆ ಎರಡದ್ರ ಡಿಫ್ರೆನ್ಸ್ ಗೊತ್ತಾಗತೈತಿ. ಇವು ತೆಳಗೆ ಏನದಾವ್ರಲ್ಲ, ನೀವು ಇವನ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೋದ್ರಿ. ಸದ್ಯ ತಿನ್ನವ್ರಿದ್ರಿ ಅಂತಂದ್ರೆ ದಿಪ್ಪ ದಿಪ್ಪಂಗೆ ಮಾಡಿ ನೀವು ಆ ರೀತಿನೂ ಮಾಡ್ಕೊಳ್ಬೋದ್ರಿ. ಎಣ್ಣೆ ಒಳಗೆ ಹಾಕಿದ್ರಿ, ಹಾಕಿದ ಕೂಡಲೇ ಅದನ್ನು ಮುಟ್ಲಾರ್ದ ಅದು ಸ್ವಲ್ಪ ಮ್ಯಾಲೆ ಬಂದ ಮ್ಯಾಲ್ತ ನೀವು ಅದ್ರ ಮೇಲೆ ಹಿಂಗೆ ಎಣ್ಣೆಯನ್ನು ಗೊಜ್ಬೇಕ್ರಿ. ಎಣ್ಣೆನ ಒಂದು ಸ್ವಲ್ಪ ಮ್ಯಾಲೆ ಹಾಕ್ರಿ ಅಷ್ಟೆ. ಅದ ಏನು ನೀವು ಎಣ್ಣೆ ಕರಿತಿರ್ತೀರಲ್ಲ, ಅದ್ರ ಮ್ಯಾಲ ಹಿಂಗೆ ಸ್ವಲ್ಪ ಎಣ್ಣೆ ಗೊಜ್ಜಿದ್ರಿ ಅಂತಂದ್ರ ಅದು ಉಬ್ಬತೈತಿ ಮತ್ತು ಚಂದಂಗಿನೂ ಬರ್ತೈತಿ. ನೋಡ್ಬೋದು ನೀವು, ಮಸ್ತ್ ಕಾಣತೈತಿ. ಆಮೇಲೆ ಅದನ್ನ ಸಕಾಶ ತಿರುವಿ ಹಾಕ್ರಿ. ಆಮೇಲೆ ಇನ್ನೊಂದ್ ಏನ್ರಿ, ನೀವು ಆಗಲೇ ಹಿಂಗ್ ಬ್ಯಾಚ್ ವೈಸ್ ಮಾಡಿಟ್ಟು ಅಂದ್ರೆ ಒಂದ್ ಒಮ್ಮೆ ಮೂರು ನಾಲ್ಕು ಹಿಂಗ್ ಹಾಕಿದ್ರಲ್ಲ, ಅದಕ್ಕಿನ್ನ ಮಾಡಿ ಮಾಡಿ ಕೂಡಲೇ ಹಿಂಗ್ ಒಂದೊಂದು ಒಂದೊಂದು ಸಣ್ಣಂಗೆ ಲಟಿಸಿ ಹಾಕಿದ್ರು ಈ ರೀತಿ ಪೂರಿಗತ್ಲೆ ಆಗಿ ಬರ್ತಾವು. ನೀವು ನಾಷ್ಟಾಗ ಸ್ನ್ಯಾಕ್ಸ್ಗೆ ಭಾಳ ಮಸ್ತಾಗಿ ಇವನ್ನ ಎಂಜಾಯ್ ಮಾಡ್ಬೋದ್ರಿ.
ನೀವು ಒಬ್ಬರೇ ಇದ್ರಿ ಅಂತಂದ್ರೆ ಹಿಂಗ ದೊಡ್ಡದ ಮಾಡಿ ಲಟಿಸಿ ಕೊರದ್ರಿ ಅಂತಂದ್ರೆ ನಿಮ್ಗೆ ಟೈಮ್ ಸೇವ್ ಆಗ್ತತಿ ಮತ್ತೆ ಈಸಿ ಆಗ್ತತಿ. ಇಬ್ಬರು ಇದ್ರಿ ಅಂತಂದ್ರೆ ಹಿಂಗ ದೊಡ್ಡ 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 ಲಟಿಸ್ ತೆಗದ್ರಿ ಅಂತಂದ್ರ ಪೂರಿಗತೆ ಬಾಳ ಚಂದಾಗಿ ಉಬ್ಬಿ ಬರ್ತಾವು. ನಾ ನಿಮ್ಗೆ ಅದನ್ನೇ ಹೇಳುದ್ರಿ, ಇಬ್ರು ಇದ್ರೆ ಒಂದೊಂದು ಒಂದೊಂದು ಮಾಡಿ ಮಾಡಿದ ಕೂಡ್ಲೆ ನೀವು ಹಿಂಗ ಎಣ್ಣೆ ಒಳಗ ಕರಿದು ತೆಗೀರಿ, ಚಂದ ಬರ್ತಾವ. ನೀವು ಮಸ್ತಾಗಿರುವಂತಹ ಖಾರದ ವಡೆಯನ್ನ ಅತೀ ಸುಲಭವಾಗಿ ಮಾಡೋದು ನೋಡಿದ್ರಿ. ಏಕದಮ್ ಮಸ್ತ್ರಿ ಗರಿ ಗರಿಯಾಗಿರುವಂತಹ ಈಗ ಸದ್ಯ ತಿನ್ನುವಂತಹ ಪೂರಿಗತೆ ಉಬ್ಬಿ ಬರುವಂತಹ ಖಾರದ ವಡೆಯನ್ನ ನೀವು ತಪ್ಪಲಾರ್ದ ಎಲ್ಲಾರು ಮಾಡ್ರಿ. ಮುಂಜಾನೆ ಸಂಜೆಗೆ ಯಾವಾಗ ಬೇಕೋ ಅವಾಗ ಮಾಡ್ರಿ. ಮೊಸರು ಚಟ್ನಿ ಜೊತೆನೂ ತಿನ್ಬೋದು, ಹಂಗನು ತಿನ್ಬೋದು, ಸ್ಟೋರ್ ಮಾಡಿನೂ ಇಟ್ಕೊಳ್ಬೋದ್ರಿ. ಮಸ್ತಾಗಿ ಬರ್ತಾವ. ಈಸಿ ಮೆಥಡ್ ತೋರಿಸಿದೀವಿ. ಇನ್ನು ನಿಮ್ ಕೈಯಾಗೈತ್ರಿ, ಟ್ರೈ ಮಾಡಿ ಹೆಂಗ್ ಬಂದಿತ್ತು ಅನ್ನೋದನ್ನ ನಮ್ಮ ಕಮೆಂಟ್ ಸೆಕ್ಷನ್ ನಾಗ ವಾಪಸ್ ಬಂದು ಮರ್ಯಾದ ಮರ್ಯಾಕ್ ಹೋಗ್ಬೇಡ್ರಿ, ಮರ್ಯಾದ ಅಂತ ಹೇಳತ್ತಿಲ್ಲ, ಮರ್ಯಾಕ್ ಹೋಗಬೇಡ್ರಿ. ಹಂಗ ಇಷ್ಟ ಆಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡೋದು ಮರ್ಯಾಕ್ ಹೋಗಬೇಡ್ರಿ. ಇದನ್ನು ಸಹ
ವಿಡಿಯೋ ನೋಡಿರ್ಲ ಇಲ್ಲಿ ತಕರಿ. ಏನೇನ್ ಇದ್ರಾಗ ನೀವು ಇದ್ರಾಗ ಡಿಫ್ರೆಂಟ್ ಮಾಡ್ತಿರೋದು ನಮಗೂ ಕಮೆಂಟ್ನಾಗ ಹೇಳ್ರಿ. ನಿಮ್ ಕಮೆಂಟ್ ಓದಾಕ ನಮಗೂ ಖುಷಿ ಆಕೈತಿ. ಅದ್ರ ಜೊತೆ ಅಂತಿ ಒಂದ್ ಲೈಕ್ ಮಾಡೋದ ಮರಿಬೇಡ್ರಿ.
ಹಂಗಾದ್ರ ಮತ್ತೊಂದು ವಿಡಿಯೋ ಜೊತೆ ನಾವು ನಿಮ್ಗ ಅಮ್ಮ ಮತ್ತು ಮಗ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ಕೋತೀರಿ Amma magana kairuchi ಮತ್ತ Saviruchiya sobagu ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.